ನಮಸ್ಕಾರ, ನನ್ನ ಹೆಸರು ಶೀರಲಿಂಗ ಆಚಾರಿ. ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ. ಅಮ್ಮನವ್ರ ಬಲ್ಲಿ ಒಬ್ಬರು ಭಕ್ತರು ದೇವ್ರ ಕೇಳಕ್ ಬಂದಿದ್ರು. ಅವರಿಗೆ ಅಮ್ಮನವರು ಅವ್ರ ಮನೆ ಭಾಳ ಕಾಡಿಕೆ ಅದ ಅಂತ ಹೇಳಿದ್ರು. ಆದ್ರೆ ಕವಡೆ ಮೂ ಕವಡೆ ಮೂಲಕ ಅವ್ರನ್ನ ಪ್ರಶ್ನೆ ಹಾಕಿ ಅಮ್ಮನವ್ರಿಗೆ ಕೇಳಿದ್ರೆ, ಶ್ರೀ ಮೈಲಾಪುರ್ ಮನೆ ದೇವರು ಮೈಲಾರಂಗೇಶ್ವರ ಕಾಡಿಕೆ ಅದ ಅಂತ ಅಮ್ಮನವ್ರು ತಿಳಿಸಿದ್ರು. ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಅವ್ರನ್ನೇ ಭಕ್ತರು ಕೇಳಮ್. ಯಾವೂರಪ್ಪ?
ಅಳಗೇರಪ್ಪ.
ಏನಕ್ಕೆ ಬಂದಿದ್ರ ಇಲ್ಲಿಗೆ?
ಏನು ಹಂಗೆ ಸ್ವಲ್ಪ ಸಮಸ್ಯೆ ಇತ್ತು, ಬಂದಿದ್ವಪ್ಪ. ಮನೆ ಕಾಡಿಕಿತ್ತು, ಬಂದಿದ್ವಿ.
ಅಮ್ಮನವರು ಮೈಲಾಪುರ ಮಲ್ಲಯ್ಯ ನಿಮ್ಮ ಮನೆ ದೇವ್ರ ಅಂತಲ್ಲ?
ಹೌದಪ್ಪ.
ಅವ್ರದೇ ಕಾಡಿಕೆ ಅದ, ಏನ್ ಅರಿಕೆ ಕಟ್ಟಿಟ್ರಿ, ಅದ್ರ ಸಲುವಾಗಿ ಇಷ್ಟೆಲ್ಲ ಕಾಡಿಕೆ ಅದ ಅಂತ ಹೇಳಕತ್ತಾರ. ಮತ್ತೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ನೀನ್ ಹೇಳ್ಬೇಕು.
ಹೌದಪ್ಪ. ಹೌದಪ್ಪ, ಹೌದು.
ಹ್ಮ್.
ಹ್ಞೂ, ಹೌದಪ್ಪ, ಕರೆಕ್ಟ್ ಅದ.
ಏನ್ ಅಮ್ಮನವ್ರು ಹೇಳಿದ್ ಕರೆಕ್ಟಾ ಸುಳ್ಳ?
ಕರೆಕ್ಟ್ ಅದಪ್ಪ, ಕರೆಕ್ಟ್ ಅದ.
ಮನೆ ದೇವ್ರ ಕಾಡಿಕೆ ಅದ, ಏನ ಬೇಡ್ಕೊಂಡ್ರಿ ಅಂತಲ್ಲ ನೀವು?
ಕರೆಕ್ಟ್ ಅದಪ್ಪ, ಕರೆಕ್ಟ್ ಅದ.
ಹ್ಮ್. ಏನ ಕುದುರೆ ಏನ್ ಬೇಡ್ಕೊಂಡ್ರಿ ಅಂತಲ್ಲ?
ಹೌದಪ್ಪ, ಹೌದು.
ಆ ಕುದುರೆ ತಂದು ನಿಮ್ಮ ಮನೆಗೆ ಇಟ್ಕೊಂಡ್ರೆ ಮಾತ್ರನೇ ಚಲೋ ಆಗ್ತದಂತ ಅಮ್ಮನವ್ರು ಹೇಳಕತ್ತಾರ ನೋಡಿ.
ಹೌದಪ್ಪ, ಕರೆಕ್ಟ್ ಅದ, ಹೌದು.
ತಂದ್ ಮಾಡ್ಕೇರಿ ಮತ್ತೆ.
ಹೌದಪ್ಪ, ಮಾಡ್ಕೊಂತ.
ಮಾಡ್ಕೊಂಡೆಲ್ಲ ಚಲೋ ಆಗ್ತದಂತ ಹೇಳಕತ್ತಾರ ನಮ್ಮನವ್ರು.
ಹೌದಪ್ಪ.
ಕುದುರೆ ಅಂತ ತಾಂಬರ್ರಿ ಒಂದಿನ.
ಹ್ಞೂ.
ತಂದು ನಿಮ್ಮ ಮನೆಗೆ ಇಟ್ಕರಿ.
ಆಯಿತು.
ಮಲ್ಲಯ್ಯನ ಮನೆಗೆ ತಂದು ಇಟ್ಕೊಂಡ್ರೆ ಎಲ್ಲ ಒಳ್ಳೇದಾಗ್ತಂತ ಹೇಳಕತ್ತಾಳ ಅಮ್ಮನವ್ರು.
ಆಯ್ತು, ಆಯ್ತು.
ಅಮ್ಮನವ್ರು ಹೇಳಿ ಸತ್ಯ ಅಲ್ಲ ಇದು?
ಏ, ಸತ್ಯ ಸತ್ಯ.
ಹ್ಮ್.
ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದಿದೆ. ಅಮ್ಮ, ನನ್ನ ಈ ಜನುಮ ನಿನ್ನ ವರದಾನವಮ್ಮ. ಅಮ್ಮ, ನಿನಗ್ಯಾರು ಸಮ? ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ
భగవంతం తం విశ్వ
భగవంతుని నమ్మి నడక సాగించు.
దైవమేవ మార్గ.
ఆ దైవమే దారి చూపుతాడు.
ಮುಕ್ತಿ. ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ಮುಕ್ತಿಯ ಬಾಳಲ್ಲಿ. ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ಮುಕ್ತಿ ಬಾಳಲ್ಲಿ.
ಕಂಕಣ ಭಾಗ್ಯ ಮಕ್ಕಳ ಭಾಗ್ಯ ಕೊಡ್ತಾರ್ರಿ ಶರಣರ. ಭೂತ ಬಾಧೆ ಮಾಟ ಮಂತ್ರ ಸುಟ್ಟ ಹಾಕತಾರ.
ಮಕ್ಕಳ ಎಲ್ಲಂತ ಮನದಾಗ ಮರಗ ಬ್ಯಾಡ್ರಿ, ಭಕ್ತಿಲೆ ಗುರುವಿಗೆ ಬಂದು ನೀವು ದುಡುಕೋರಿ. ವರ್ಷ ತುಂಬುದು ರಾಗ ತೊಟ್ಟಿಲ ತೂಗ ತಾದ್ರಿ ವರ್ಷ.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು. ಈ ಸೀಮೆಗೆ ಶಿವ ನೀಡಿದ ವರವೋ. ಈ.